ಸ್ನೇಹಿತರೆ, ಪಾಕಿಸ್ತಾನದ ಇತಿಹಾಸವನ್ನು ಒಮ್ಮೆ ತೆಗೆದು ನೋಡಿದ್ರೆ ಆ ನರಿಬುದ್ಧಿಯ ದೇಶ ತಮಗೆ ಸ್ವಾತಂತ್ರ್ಯ ಸಿಕ್ಕಾಗಿಂದ ಇಲ್ಲಿವರೆಗೂ ಭಾರತದಲ್ಲಿ ಭಯೋತ್ಪಾದನೆ ಹಬ್ಸೋ ಕೆಲಸ ಮಾಡ್ತಾನೆ ಬಂದಿದೆ. ಪಾಕಿಸ್ತಾನ ಭಾರತದಲ್ಲಿ ಭಯೋತ್ಪಾದನೆ ಹಬ್ಸೋದಕ್ಕೆ, ಈ ನೆಲದಲ್ಲಿ ರಕ್ತ ಹರಿಸೋದಕ್ಕೆ ಯಾವ ಹಂತಕ್ಕೆ ಬೇಕಾದ್ರೂ ಇಳಿಯುತ್ತೆ. ಅಂದ್ರೆ ಅದಕ್ಕೊಂದು ಸಣ್ಣ ಎಕ್ಸಾಂಪಲ್ ಕೊಡ್ತೀನಿ. ಈಗ 1980ರ ದಶಕದಲ್ಲಿ US ಹಾಗೂ ಅಫ್ಘಾನಿಸ್ತಾನ ಯುದ್ಧಕ್ಕೋಸ್ಕರ ಬರೋ ದುಡ್ಡನ್ನ ಪಾಕಿಸ್ತಾನ ಭಾರತದ ನಾರ್ತ್ ಈಸ್ಟ್, ಜಮ್ಮು ಕಾಶ್ಮೀರ ಹಾಗೂ ಪಂಜಾಬ್ ರಾಜ್ಯದಲ್ಲಿ ಟೆರರಿಸಂ ಹಬ್ಸೋದಕ್ಕೆ ಯೂಸ್ ಮಾಡ್ಕೊಳ್ತಾ ಇತ್ತು. ಇದರಿಂದಾಗಿನೇ ಪಾಕಿಸ್ತಾನ ಸ್ಟೇಟ್ ಸ್ಪಾನ್ಸರ್ಡ್ ಟೆರರಿಸ್ಟ್ಗಳು ತ್ರಿಪುರಾದಲ್ಲಿ ಒಂದು ಹತ್ಯಾಕಾಂಡವನ್ನ ನಡೆಸ್ತಾರೆ. ಅದನ್ನ Massacre Tripura on Monday ಅಂತ ಕರೀತಾರೆ. ಅಂದ್ರೆ ಇದರ ಅರ್ಥ ತ್ರಿಪುರದ ಸೋಮವಾರ ಹತ್ಯಾಕಾಂಡ ಅಂತ. ಹಾಗೆ ಇದರ ಜೊತೆಗೆ ಜಮ್ಮು ಕಾಶ್ಮೀರದಲ್ಲಿ ಸ್ವಲ್ಪ ಭಾಗ ಟೆರರಿಸ್ಟ್ಗಳು ಯೂಸ್ ಮಾಡಿಕೊಂಡು ತಮ್ಮ ಭಯೋತ್ಪಾದನಾ ಚಟುವಟಿಕೆಯನ್ನ ನಡೆಸ್ತಾರೆ. ಹಾಗೂ ಪಂಜಾಬ್ನಲ್ಲಿ ಖಲಿಸ್ತಾನಿ ಪ್ರತ್ಯೇಕವಾದವನ್ನ ಹರಡಿಸುತ್ತೆ. ಈ ಖಲಿಸ್ತಾನಿ ಜನಗಳಿಗೆ ಫಂಡ್ ಮಾಡಿ ಅಲ್ಲಿ ರಕ್ತ ಸಿಕ್ತ ಮಾರಣ ಹೋಮವನ್ನ ನಡೆಸ್ತಾ ಇತ್ತು ಇದೇ ದುಡ್ಡನ್ನ ಬಳಸ್ಕೊಂಡು. ಅದೇ ಟೈಮಲ್ಲಿ ಭಾರತದಲ್ಲಿ ಬಾಂಬೆ ಅಂಡರ್ವರ್ಲ್ಡ್ ದಿನಕ್ಕೊಂದೊಂದು ತಿರುವು ಪಡ್ಕೊಳ್ತಾ ಇತ್ತು. ಸಾವಿರಾರು ರೌಡಿಗಳು ಹುಟ್ಕೊಳ್ಳೋದಕ್ಕೆ ಶುರು ಮಾಡಿದ್ರು, ಹತ್ತಾರು ಗ್ಯಾಂಗ್ಸ್ಟರ್ಗಳು ಬೆಳೆಯೋದಕ್ಕೆ ಶುರು ಮಾಡಿದ್ರು. ಆಗ ದಿನೇ ದಿನೇ ಆ ರೌಡಿಗಳು, ಗ್ಯಾಂಗ್ಸ್ಟರ್ಗಳು ತಮ್ಮ ಅಪರಾಧ ಕೃತ್ಯವನ್ನ ಜಾಸ್ತಿ ಮಾಡ್ತಾ ಹೋಗ್ತಾರೋ ಅಲ್ಲಿಂದ ಅವ್ರಿಗೆಲ್ಲ ಪಾಕಿಸ್ತಾನದ ನಂಟು ಬೆಳೆಯೋದಕ್ಕೆ ಶುರುವಾಗುತ್ತೆ. ಪಾಕಿಸ್ತಾನ ಯಾಕೆ ಇವ್ರಿಗೆ ಹತ್ರ ಆಗ್ತಿತ್ತು ಅಂದ್ರೆ ಹಿಂದೂಸ್ತಾನವನ್ನ ತುಕಡಿ ತುಕಡಿಯಾಗಿ ಮಾಡೋದೇ ಪಾಕಿಸ್ತಾನದ ಉದ್ದೇಶ ಆಗಿತ್ತು. ಮುಂದೆ ಅದೇ ಗ್ಯಾಂಗ್ಸ್ಟರ್ಗಳನ್ನ, ಅದೇ ಟೆರರಿಸ್ಟ್ಗಳನ್ನ ಬಳಸ್ಕೊಂಡು ಪಾಕಿಸ್ತಾನ ಭಾರತದಲ್ಲಿ ತನ್ನ ಭಯೋತ್ಪಾದನಾ ಬೇರುಗಳನ್ನ ಬಿಡೋದಕ್ಕೆ ಶುರು ಮಾಡುತ್ತೆ. ಮುಂದೆ 12 ಮಾರ್ಚ್ 1993ನೇ ತಾರೀಕಿಗೆ ಬಾಂಬೆ ಸಿಟಿಲಿ ಒಂದೇ ದಿನದಲ್ಲಿ 13 RDX bomb blast ಆಗ್ತವೆ. ಅದು ಕೂಡ ಬಾಂಬೆ ನಗರದ ಹಿಂದೂ ಮೆಜಾರಿಟಿ ಏರಿಯಾದಲ್ಲೇ. ಈ ಸಿಂಗಲ್ ಡೇ ಅಟ್ಯಾಕಿನ ಕೊನೆಯ ರಿಸಲ್ಟ್ 257 ಜನ ಸ್ಥಳದಲ್ಲೇ ಸತ್ತೋಗ್ತಾರೆ ಹಾಗೂ 1400 ಜನ ವಿಪರೀತ ಗಾಯಗೊಂಡು ಹಂಗೋ ಹಿಂಗೋ ಅನ್ಕೊಂಡು ಬದುಕುಳಿತಾರೆ. ಆದ್ರೆ ಕೆಲವು ರಿಪೋರ್ಟ್ಗಳ ಪ್ರಕಾರ 317 ಜನ ಸತ್ತಿದ್ದಾರೆ ಅಂತ ಹೇಳಲಾಗುತ್ತೆ. ಆದ್ರೆ ಆ ಕೇಸಿನ ಚಾರ್ಜ್ ಶೀಟ್ ಅಲ್ಲಿ 257 ಜನ ಅಂತ ಫೈಲ್ ಮಾಡಿದ್ದಾರೆ. ಇಷ್ಟು ಭಯಾನಕವಾಗಿ ಬಾಂಬ್ ಬ್ಲಾಸ್ಟ್ ಮಾಡಿರೋ ಭಯೋತ್ಪಾದಕ ನಾಯಿಗಳು ಟಾರ್ಗೆಟ್ ಮಾಡಿದ್ದು ಹೋಟೆಲ್ಗಳು, ಆಫೀಸ್ ಬಿಲ್ಡಿಂಗ್ಗಳು, ಬ್ಯಾಂಕ್ಗಳು, ಪೆಟ್ರೋಲ್ ಪಂಪ್ಗಳು, ಮಾರ್ಕೆಟ್ಗಳು ಹಾಗೂ ಬಾಂಬೆ ಏರ್ಪೋರ್ಟ್. ಇದನ್ನ ಬ್ಲಾಸ್ಟ್ ಮಾಡಿಸಿದ್ದು ಅಂದ್ರೆ ಇದನ್ನ ಬ್ಲಾಸ್ಟ್ ಮಾಡೋದಕ್ಕೆ ಆರ್ಡರ್ ಮಾಡಿದ್ದು ಬಾಂಬೆನಲ್ಲೇ ಸ್ಥಾಪನೆಯಾದಂತಹ Bombay based international organised crime syndicate D company. D company ಅಂದ್ರೆ ಅದೊಂದು ಬಾಂಬೆ ಅಂಡರ್ವರ್ಲ್ಡ್ ನ ಬಹಳ ನಟೋರಿಯಸ್ ಆದಂತಹ ಅಪರಾಧ ಸಂಘಟನೆ. ಈ ಅಪರಾಧ ಸಂಘಟನೆಯ ಸ್ಥಾಪಕ ಅಂತಾರಾಷ್ಟ್ರೀಯ ಭಯೋತ್ಪಾದಕ, ತಾಯ್ನಾಡಿಗೆ ದ್ರೋಹ ಬಗೆಯೋ ದೇಶದ್ರೋಹ ನಾಯಿ ದಾವೂದ್ ಇಬ್ರಾಹಿಂ. ಇವನೇ ಮುಂಬೈ ಬಾಂಬ್ ಬ್ಲಾಸ್ಟಿಂಗ್ ನ ಮಾಸ್ಟರ್ ಮೈಂಡ್. ಇಷ್ಟಕ್ಕೆಲ್ಲ ಕಾರಣ ಏನಪ್ಪಾ ಅಂದ್ರೆ ನಮ್ಮ ರಾಮ ಜನ್ಮಭೂಮಿ ಅಯೋಧ್ಯೆಯಲ್ಲಿ ಈ ಹಿಂದೆ ಒಬ್ಬ ಮುಸ್ಲಿಂ ದೊರೆ ಇಸ್ವಿ 1527-28ರಲ್ಲಿ ರಾಮ ಮಂದಿರವನ್ನ ಕೆಡವಿ ಅಲ್ಲಿ ಬಾಬ್ರಿ ಮಸೀದಿಯನ್ನ ಕಟ್ತಾನೆ. ಅಲ್ಲಿಂದ ಹಿಂದೂಗಳು ರಾಮ ಮಂದಿರವನ್ನ ಕೆಡವಿ ಅಲ್ಲಿ ಮಸೀದಿ ಕಟ್ಟಿದ್ದು ಸರಿಯಲ್ಲ, ಇದು ನಮ್ಮ ಜಾಗ ಅಂತ ಎಷ್ಟೇ ಹೋರಾಟ ಮಾಡಿದ್ರು ಕೂಡ ಅದೊಂದು ಬಗೆಹರಿಯದಂತ ಸಮಸ್ಯೆಯಾಗಿ ಮುಂದುವರಿಯುತ್ತೆ. ಹಾಗಂತ ನಮ್ಮ ಜನ ಹೋರಾಟ ಮಾಡೋದು ಯಾವುದೇ ಕಾರಣಕ್ಕೂ ನಿಲ್ಲಿಸಲಿಲ್ಲ. ಕೊನೆಗೊಂದಿನ ಸತತ ಹೋರಾಟದ ಪ್ರತಿಫಲವಾಗಿ 6 ಡಿಸೆಂಬರ್ 1992ರಲ್ಲಿ ಸಮಯ ನಮ್ಮ ಕಡೆ ತಿರುಗಿ ಬಂತು. ಅದು ಬಾಬ್ರಿ ಮಸ್ಜಿದ್ನ ಡೆಮಾಲಿಷ್.
ಅಯೋಧ್ಯೆಯಲ್ಲಿ ಬಾಬ್ರಿ ಮಸೀದಿ ಕೆಡವಿ ನಮ್ಮ ಜಾಗವನ್ನು ನಾವು ವಾಪಸ್ ತಗೊಂಡಿದ್ದಕ್ಕೆ ಪಾಕಿಸ್ತಾನ್ ಶಫರ್ಡ್ ದಾವೂದ್ ಇಬ್ರಾಹಿಂಗೆ ಎಲ್ಲೆಲ್ಲೋ ಚಾರ್ ಅಂತ ಉರ್ದಿರುತ್ತೆ. ಯಾಕಂದ್ರೆ ದಾವೂದ್ ಕೂಡ ಒಬ್ಬ ಮುಸ್ಲಿಂ ಆಗಿದ್ದ. ಆಗ ಇದೇ ಸರಿಯಾದ ಸಮಯ ಅನ್ಕೊಂಡು ಡಿ ಕಂಪನಿ ನರಿಗಳು ಪಾಕಿಸ್ತಾನಕ್ಕೆ ಯೂಸ್ ಮಾಡ್ಕೊಂಡು ಪಾಕಿಸ್ತಾನ ಡಿ ಕಂಪನಿನ ಯೂಸ್ ಮಾಡ್ಕೊಳ್ಳುತ್ತೆ. ಈ ಪಾಕಿಸ್ತಾನ ಹಾಗೂ ಡಿ ಕಂಪನಿ ಎರಡು ಒಂದಾಗೋದಕ್ಕೆ ಎರಡು ರೀತಿಯ ಲಾಭ ಆಗಲಿ ಅನ್ನೋ ಉದ್ದೇಶಕ್ಕೆ. ಆ ಎರಡು ರೀತಿಯ ಲಾಭ ಏನಂದ್ರೆ, ಹೇಗಾದ್ರೂ ಮಾಡಿ ಭಾರತದಲ್ಲಿ ಭಯೋತ್ಪಾದನಾ ಚಟುವಟಿಕೆ ನಡೆಸಬೇಕು ಅನ್ನೋದು ಪಾಕಿಸ್ತಾನದ ಉದ್ದೇಶ ಆಗಿತ್ತು. ಇನ್ನೊಂದು ಕಡೆ ಲಾಭ ಏನಂದ್ರೆ, ಡಿ ಕಂಪನಿಗೆ ಪಾಕಿಸ್ತಾನ ದುಡ್ಡು ಕೊಟ್ಟು ಇವ್ರು ಭಾರತದಲ್ಲಿ ಇದ್ಕೊಂಡು ಬಾಂಬ್ ಬ್ಲಾಸ್ಟ್ ಮಾಡಿಸೋದು. ಬ್ಲಾಸ್ಟ್ ಮಾಡಿದ್ಮೇಲೆ ಪಾಕಿಸ್ತಾನದಿಂದ ಸ್ವಲ್ಪ ದುಡ್ಡು ಸಿಗುತ್ತೆ ಹಾಗೂ ಬಾಬ್ರಿ ಮಸೀದಿ ಕೆಡವಿರೋ ಪ್ರತೀಕಾರ ತೀರ್ಸ್ಕೊಂಡಂಗಾಗುತ್ತೆ ಅನ್ನೋದು ದಾವೂದ್ ಇಬ್ರಾಹಿಂನ ಲೆಕ್ಕಾಚಾರ ಆಗಿತ್ತು. ಇದೇ ಕಾರಣಕ್ಕೇನೆ ಮುಸ್ಲಿಮರಿಗೆ ಏನೋ ಹಾನಿ ಆಗಬಾರ್ದು ಅಂತ ಬರೀ ಹಿಂದೂ ಮೆಜಾರಿಟಿ ಇರೋ ಏರಿಯಾಗಳಲ್ಲೇ ಬಾಂಬ್ ಬ್ಲಾಸ್ಟ್ ಮಾಡಿದ್ರು. ಇಲ್ಲಿ ಅಚ್ಚರಿ ಸಂಗತಿ ಏನಂದ್ರೆ, ದಾವೂದ್ ಇಬ್ರಾಹಿಂನ ರೈಟ್ ಹ್ಯಾಂಡ್ ಆಗಿದ್ದಂತಹ ಛೋಟಾ ರಾಜನ್ನು ಬಾಬ್ರಿ ಮಸೀದಿ ಕೆಡವುದಾಗ ಹಿಂದೂಗಳ ಮೇಲಿನ ಪ್ರತೀಕಾರಕ್ಕೋಸ್ಕರ ಬಾಂಬ್ ಇಡೋದ್ರ ಬಗ್ಗೆ ಹೇಳಿದಾಗ ಛೋಟಾ ರಾಜನ್ ನಾನೊಬ್ಬ ಹಿಂದೂ ಆಗಿ ನನ್ನ ಕೈಲಿ ಇದೆಲ್ಲ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾನಂತೆ. ಬೇರೆ ಏನ್ ಬೇಕಾದ್ರೂ ಮಾಡಕ್ ಹೇಳು, ಆದ್ರೆ ಇದು ಮಾತ್ರ ನನ್ನ ಕೈಯಿಂದ ಸಾಧ್ಯ ಇಲ್ಲ ಅಂತ ಹೇಳ್ತಾನಂತೆ. ಇದೇ ಕಾರಣಕ್ಕೇನೆ ದಾವೂದ್ ಇಬ್ರಾಹಿಂ ಹಾಗೂ ಛೋಟಾ ರಾಜನ್ ನಡುವೆ ಮನಸ್ತಾಪ ಶುರುವಾಗುತ್ತೆ. ಆಗ ನಾನೊಬ್ಬ ಹಿಂದೂ ಆಗಿ ಈ ಕೆಲಸ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ ಅಂದಿರೋ ಛೋಟಾ ರಾಜನ್ ಮಾತಿಂದಾಗಿ ಇನ್ಮೇಲೆ ಏನೇ ಮಾಡಿದ್ರು ಕೂಡ ಮುಸ್ಲಿಮ್ರೇ ಮಾಡ್ತೀವಿ ಅಂತ ಡಿ ಕಂಪನಿಯನ್ನ ಮುಸ್ಲಿಂ ಡಿ ಕಂಪನಿ ಅಂತ ಕರೆಯೋದಕ್ಕೆ ಶುರು ಮಾಡ್ದ ದಾವೂದ್ ಇಬ್ರಾಹಿಂ. ಮುಂದೆ ಮುಸ್ಲಿಂ ಡಿ ಕಂಪನಿ ಪ್ರಕಾರ ಬಾಂಬೆ ಬ್ಲಾಸ್ಟಿಂಗ್ನಲ್ಲಿ ದಾವೂದ್ ಆರ್ಡರ್ ಮಾಡಿದ್ದನ್ನ ಟೈಗರ್ ಮೆಮನ್, ಅಬು ಸಲೇಂ, ಛೋಟಾ ಶಕೀಲ್ ಹಾಗೂ ಯಾಕೂಬ್ ಮೆಮನ್ ಈ ನಾಲ್ಕು ಜನ ಆ ಪ್ಲಾನ್ಗಳನ್ನ ಆಪರೇಟ್ ಮಾಡ್ತಾ ಇದ್ರು. ಇವ್ರುಗಳಿಗೆಲ್ಲ ಲೆಫ್ಟ್ ಹ್ಯಾಂಡ್ ರೈಟ್ ಹ್ಯಾಂಡ್ ಆಗಿ ಸಲೀಂ ಕುರ್ಲಾ, ಮಾಜಿದ್ ಖಾನ್, ಶಕೀಲ್ ಮೊಹಮ್ಮದ್ ಜಿಂದ್ರಮ್, ಹನೀಫ್ ಕಡ್ವಾಲಾ, ಅಕ್ಬರ್ ಅಬು ಸಮಾ ಖಾನ್, ಮೊಹಮ್ಮದ್ ಲತೀಫ್. ಅಷ್ಟೇ ಅಲ್ಲ, ಟೋಟಲ್ ಆಗಿ ಡಿ ಕಂಪ್ನಿಲಿ 5,000 ಜನ ಮುಸ್ಲಿಮರು ಕೆಲಸ ಮಾಡ್ತಿದ್ರು. ಅವರಷ್ಟು ಜನ ಸೇರಿ ಬಾಂಬ್ ಬಿಟ್ಟು ಅಟ್ಯಾಕ್ ಮಾಡಿರೋ ಲೊಕೇಶನ್ ಬಂದು ಮುಹಿಮಿನ ಫಿಶರ್ಮ್ಯಾನ್ಸ್ ಕಾಲೋನಿ, ಜಾವರಿ ಬಾಜಾರ್ ಪೋರ್ಟು, ದಾದರ್ನ ಪ್ಲಾಜಾ ಸಿನಿಮಾ, ಸೆಂಚುರಿ ಬಾಜಾರ್, ಹೋಟೆಲ್ ಸಿರಾಕ್ ಹಾಗೂ ಸಹರಾ ಏರ್ಪೋರ್ಟ್ ಟರ್ಮಿನಲ್, ಅಂದ್ರೆ ಇಂದಿನ ಮುಂಬೈ ಛತ್ರಪತಿ ಶಿವಾಜಿ ಮಹಾರಾಜ್ ಇಂಟರ್ನ್ಯಾಷನಲ್ ಏರ್ಪೋರ್ಟು. ಆಮೇಲೆ ಹೋಟೆಲ್ ಜೋಸೆಂಟ್, ವರ್ಲಿ, ಬಾಂಬೆ ಸ್ಟಾಕ್ ಎಕ್ಸ್ಚೇಂಜ್ ಬಿಲ್ಡಿಂಗ್ ಪೋರ್ಟ್ ಹಾಗೂ ಪಾಸ್ಪೋರ್ಟ್ ಆಫೀಸು. ಇಷ್ಟೆಲ್ಲ ಜಾಗದಲ್ಲಿ ಬಾಂಬ್ ಬ್ಲಾಸ್ಟ್ ಮಾಡಿ ಡಿ ಕಂಪನಿಯ ಪ್ರತಿಯೊಬ್ಬರು ದೇಶ ಬಿಟ್ಟು ಪರಾರಿಯಾಗೋದಕ್ಕೆ ಶುರು ಮಾಡಿದ್ರು. ಬಾಂಬಿಂಗ್ಸ್ನ ಮಾಸ್ಟರ್ ಮೈಂಡ್ಗಳಾದಂತಹ ಯಾಕೂಬ್ ಮೆಮನ್, ಟೈಗರ್ ಮೆಮನ್, ಛೋಟಾ ಶಕೀಲ್ ಹಾಗೂ ದಾವೂದ್ ಇಬ್ರಾಹಿಂ ಎಲ್ಲರೂ ತಮ್ಮ ತಮ್ಮ ಫ್ಯಾಮಿಲಿನ ತಗೊಂಡು ದುಬೈ ಹಾಗೂ ಪಾಕಿಸ್ತಾನಕ್ಕೆ ಪರಾರಿ ಆಗ್ತಾರೆ. ಆಗ ಸಿಬಿಐ ಮೊಹಮ್ಮದ್ ಉಮರ್ ಖತ್ಲಬ್ ಹಾಗೂ ಬಾದ್ಶಾ ಖಾನ್ ಅನ್ನೋರ್ನ ಅರೆಸ್ಟ್ ಮಾಡಿ ಇನ್ಫಾರ್ಮರ್ ಅನ್ನಾಗಿ ಮಾಡ್ಕೊಂಡು 1994ರಲ್ಲಿ ಯಾಕೂಬ್ ಹಾಗೂ ಟೈಗರ್ ಮೆಮನ್ಗೆ ಅವ್ರವ್ರ ಫ್ಯಾಮಿಲಿ ಸಮೇತ ಫ್ರಾನ್ಸ್ ಅಲ್ಲಿ ಅರೆಸ್ಟ್ ಮಾಡಿ ಸಿಬಿಐ ವಾಪಸ್ ಇಂಡಿಯಾ ಕರ್ಕೊಂಡು ಬರ್ತಾರೆ. ಇಂಡಿಯಾಕ್ಕೆ ತಂದು ಕೊನೆಗೆ ಯಾಕೂಬ್ ಮೆಮನ್ಗೆ ನಾಗ್ಪುರ್ ಸೆಂಟ್ರಲ್ ಜೈಲಲ್ಲಿ ಗಲ್ಲಿಗೇರಿಸ್ತಾರೆ ಮತ್ತು ಅಬು ಸಲೇಂನನ್ನು ಕೂಡ ಗಲ್ಲಿಗೇರಿಸ್ತಾರೆ. ಜೊತೆಗೆ ಯಾಕೂಬ್ ಮೆಮನ್ನ ಸಹೋದರನಾದಂಥ ಯೂಸುಫ್ ಮೆಮನ್ ಹಾಗೂ ಅವನ ಮತ್ತೊಬ್ಬ ಸಹೋದರನ ಪತ್ನಿ ರುಬೀನಾ ಮೆಮನ್ಗೆ ಜೀವಾವಧಿ ಶಿಕ್ಷೆಯನ್ನು ವಿಧಿಸ್ತಾರೆ. ಯಾಕಂದ್ರೆ ಆ ಕ್ರೈಮಲ್ಲಿ ಇವರು ಕೂಡ ಭಾಗಿಯಾಗಿದ್ರು. ಮುಂದೆ ಯೂಸುಫ್ ಖಾನ್ 26 ಜನವರಿ 2020ರಲ್ಲಿ ಮಹಾರಾಷ್ಟ್ರದ ಔರಂಗಾಬಾದ್ ಹರ್ಸುಲ್ ಸೆಂಟ್ರಲ್ ಜೈಲಲ್ಲಿ ಹಾರ್ಟ್ ಅಟ್ಯಾಕ್ ಇಂದ ಸತ್ತೋಗ್ತಾನೆ. ಆದ್ರೆ ಇವರೆಲ್ಲರ ಬಾಸ್ ಅನ್ಸ್ಕೊಂಡಂತ ದಾವೂದ್ ಇಬ್ರಾಹಿಂ ಮಾತ್ರ ಎಲ್ಲಿದ್ದಾನೆ, ಹೇಗಿದ್ದಾನೆ ಅಂತ ಯಾರಿಗೂ ಕೂಡ ಗೊತ್ತಿಲ್ಲ.
ಆದ್ರೆ ಬಲ್ಲ ಮೂಲಗಳ ಪ್ರಕಾರ ದಾವೂದ್ ತಲೆಮರೆಸ್ಕೊಂಡು ದಾವೂದ್ ಇಬ್ರಾಹಿಂ ಅನ್ನೋ ಹೆಸರನ್ನ ಶೇಖ್ ಇಬ್ರಾಹಿಂ ಅಲಿ ಕಸ್ಕರ್ ಅಂತ ಬದಲಾಯಿಸಿಕೊಂಡು ಪಾಕಿಸ್ತಾನದ ಕರಾಚಿಯಲ್ಲಿ ವಾಸ ಮಾಡ್ತಿದ್ದಾನೆ ಅಂತ ಹೇಳಲಾಗುತ್ತೆ. ಸೊ ವಿಡಿಯೋ ಪೂರ್ತಿ ನೋಡಿದ್ರಲ್ಲ ಸ್ನೇಹಿತರೆ, 1993ರ ಬಾಂಬೆ ಬಾಂಬ್ ಬ್ಲಾಸ್ಟಿಂಗ್ ಬಗ್ಗೆ ನಿಮಗೆ ಸ್ವಲ್ಪನಾದ್ರೂ ನಾಲೆಜ್ ಸಿಕ್ತು ಅನ್ಕೋತೀನಿ. ಹಾಗೆ ಇದ್ರ ಬಗ್ಗೆ ನಿಮ್ಗೆ ಏನು ಅನ್ಸುತ್ತೆ ಅನ್ನೋದನ್ನ ಕೆಳಗಡೆ ಕಾಮೆಂಟ್ ಬಾಕ್ಸಲ್ಲಿ ಬರ್ದು ಕಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಇದೇ ಥರದ ಹೆಚ್ಚಿನ ಮಾಹಿತಿಗೋಸ್ಕರ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಜೈ ಹಿಂದ್, ಜೈ ಕರ್ನಾಟಕ.